ಏನು ಮಾಡೋಕ್ಕಲ್ಲ, ಚೆನ್ನಾಗಿ ಆಗೈತೆ ಒಂದು ಮೀಡಿಯಮ್ ಆಗಿ. ಯಾಕಂದರೆ ಒಣಗೋಯ್ತು ಫುಲ್ ಕಡ್ಡಿ. Hi guys, welcome to the Agriculture Vlogs ಕನ್ನಡಗೆ ಸುಸ್ವಾಗತ. ಇವಾಗ ತಾನೇ ಮಾರ್ನಿಂಗು ನೋಡಿ ಡೀಸೆಲ್ ಹಾಕ್ಸ್ಕೊಂಡೆ, ಒಂದು 500 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಬಂದುಬಿಟ್ಟೆ. ಯಾಕಂದರೆ ಅಲ್ಲಿ ನಿನ್ನ ರಾತ್ರಿ ಮಳೆ ಬಂದೈತೆ, ಒಂದು ಸ್ವಲ್ಪ ಲೈಟಾಗಿ ಬಂದೈತೆ ಮಳೆ. ಹಂಗಾಗಿ ನೋಡಿ ನಾವು ಮೆಣ್ಸಿನ ಗಿಡ ಕೂಳೆ ಹೊಡಿಬೇಕು, ಹಂಗಾಗಿ ಹೊಡೆಯೋಣ ಅಂತ ಬಂದೆ. ನೋಡೋಣ ಬನ್ನಿ ಇವತ್ತು ಯಾವ ರೀತಿ ಹೊಡಿತೀವಿ ಹೆಂಗತೆ ಅಂತ ತೋರಿಸ್ತೀನಿ ಗೈಸ್. ಇನ್ನೇ ಇವಾಗ ನನ್ನ ಚಾನಲ್ ಯಾರು ವಿಸಿಟಿಂಗ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ. ಫುಲ್ ವೀಡಿಯೋ ನೋಡಿ, ಯಾಕಂದರೆ ಚೆನ್ನಾಗಿ ನೋಡೋಣ ಯಾವ ರೀತಿ ಹರಿತೈತೆ ಏನು ಅಂತ ಗೊತ್ತಿಲ್ಲ. ಲೈಟಾಗಿ ಮಳೆ ಬಂದೈತೆ, ಅಷ್ಟು ಏನು ಜೋರಾಗಿ ಏನು ಬಂದಿಲ್ಲ. ಯಾಕಂದರೆ ಬೀಳಾಗಿರೋದ್ರಿಂದ ಹೊಡೆಯೋಣ ಅಂತ ಬಂದೆ. ಬನ್ನಿ ಹೊಡೆಯೋ ಟ್ಯಾಕ್ಟ್ರಿ. ನೋಡಿ ಹೊಡೆಯೋದಾತು ಫೈನಲಿ, ಒಂದು ಸ್ವಲ್ಪ ಐತೆ, ಏನು ಮಾಡೋಕ್ಕಲ್ಲ, ಚೆನ್ನಾಗಿ ಆಗೈತೆ ಒಂದು ಮೀಡಿಯಮ್ ಆಗಿ. ಯಾಕಂದರೆ ಒಣಗೋಯ್ತು ಫುಲ್ ಕಡ್ಡಿ ಎಲ್ಲ ಒಣಗಿತ್ತಲ್ಲ, ಹಂಗಾಗಿ ನೋಡಿ ಹೊಡಿತಾವ ನಮ್ಮ ಮಳಿಯ. ಕೊಡ್ಮಮ್ಮ ನಾನು ಹೊಡಿತೀನಿ ಅಂದ, ಹೊಡಿತಾವನೆ. ನೋಡಿ ಇಷ್ಟೇ ಇದ್ದಿದ್ದು, ಏನು ಜಾಸ್ತಿ ಇರಲಿಲ್ಲ ಹೊಡೆಯೋದು. ನೋಡಿ ನೋಡಿ. ನೋಡ್ರಿ ಎಲ್ಲ ಚೆನ್ನಾಗಿ ಕಟ್ಟ ಐತೆ.
ಇನ್ನೇ ಸಮಾಚಾರ. I hope video ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಒಂದು ಡಿಸ್ಲೈಕ್ ಮಾಡಿ. ಮತ್ತೊಂದು ಹೊಸ ಹೊಸ ವಿಡಿಯೋ ಸಿಗೋಣ. ಎಲ್ಲರಿಗೂ take care, tata, bye bye from Mini Tractor. Comment ಮಾಡಿ ಹೆಂಗಿತ್ತು ವಿಡಿಯೋ ಅಂತ. ಇನ್ಮೇಲೆ ತರ್ತಿರ್ತೀನಿ ಒಳ್ಳೊಳ್ಳೆ ವೀಡಿಯೋಸು. ಸಪೋರ್ಟ್ ಮಾಡಬೇಕು ನೀವು ರೈತನಿಗೆ. Love you guys, bye.